ನಮಸ್ಕಾರ ಸ್ನೇಹಿತರೆ, Rekhakannadati ಅಡುಗೆ ಚಾನಲ್ಗೆ ಸ್ವಾಗತ. ನಾವು ಇಂದು ಮಸಾಲೆ ಪಡ್ಡು ಮಾಡುವ ವಿಧಾನವನ್ನು ತಿಳಿದುಕೊಳ್ಳೋಣ. ಮೊದಲಿಗೆ ಅಕ್ಕಿಯನ್ನು ನೆನೆ ಹಾಕಲು ಒಂದು ಪಾತ್ರೆಯಲ್ಲಿ ನಾಲ್ಕು ಲೋಟ ಅಥವಾ ಚಟಾಕ್ನಷ್ಟು ನಾನಿಲ್ಲಿ ರೇಷನ್ ಅಕ್ಕಿ ಅಥವಾ ಸೊಸೈಟಿ ಅಕ್ಕಿ ಅಂತ ಏನು ಕರಿತೇವಲ್ಲ ಆ ಅಕ್ಕಿಯನ್ನು ನಾನು ಇಲ್ಲಿ ತೆಗೆದುಕೊಂಡಿದ್ದೀನಿ. ನಿಮ್ಮ ಮನೆಯಲ್ಲಿ ಯಾವ ಅಕ್ಕಿ ಅವೈಲೇಬಲ್ ಇರುತ್ತೋ ನೀವು ಆ ಅಕ್ಕಿಯನ್ನು ಕೂಡ ತೆಗೆದುಕೋಬೋದು. ರೇಷನ್ ಅಕ್ಕಿಯಿಂದ ಪಡ್ಡು ಮೃದುವಾಗಿ ಬರುತ್ತವೆ ಅನ್ನೋದಕ್ಕೋಸ್ಕರ ನಾನಿಲ್ಲಿ ರೇಷನ್ ಅಕ್ಕಿಯನ್ನು ಬಳಸ್ಕೊಂಡಿದ್ದೀನಿ. ಒಂದು ಲೋಟದಷ್ಟು ನಾನಿಲ್ಲಿ ಉದ್ದಿನ ಬೇಳೆಯನ್ನು ಕೂಡ ಇಲ್ಲಿ ಸೇರಿಸ್ಕೊಡ್ತಾ ಇದ್ದೀನಿ. ನಾಲ್ಕು ಲೋಟ ಅಕ್ಕಿಗೆ ಒಂದು ಲೋಟ ಉದ್ದಿನಬೇಳೆ ಸಾಕಾಗುತ್ತೆ, ಚೆನ್ನಾಗಿ ಹುದುಗಿ ಬರುತ್ತೆ. ಹಾಗೆ ಕಾಲು ಕಪ್ ಆಗುವಷ್ಟು ಅವಲಕ್ಕಿಯನ್ನು ಕೂಡ ನಾನು ಇವಾಗಲೇ ಸೇರಿಸಿ ನೆನೆ ಹಾಕೋದಕ್ಕೆ ಇಟ್ಬಿಡ್ತಿದ್ದೀನಿ. ಹಾಗೆ ಇದಕ್ಕೆ ಸರಿಯಾಗಿ ಒಂದು ಸ್ಪೂನಷ್ಟು ಮೆಂತ್ಯಕಾಳನ್ನು ಕೂಡ ಸೇರಿಸ್ಕೊಂಡು ಆರರಿಂದ ಎಂಟು ಗಂಟೆಗಳ ಕಾಲ ನೆನೆ ಹಾಕಿ ಹಿಟ್ಟನ್ನು ನಾನಿಲ್ಲಿ ರುಬ್ಕೊಂಡ್ಬಂದಿದ್ದೀನಿ. ಎಂಟು ಗಂಟೆಗಳ ಕಾಲ ಕೂಡ ಇಲ್ಲಿ ಇದನ್ನು ಹಿಟ್ಟನ್ನು ನೆನೆಸಿದ್ದೀನಿ. ರಾತ್ರಿ ಓವರ್ ನೈಟ್ ನೆನೆಸಿಬಿಟ್ರೆ ಈ ಥರ ಹಿಟ್ಟು ಮೃದುವಾಗಿ ಉಬ್ಬಿ ಬರುತ್ತೆ ನೋಡಿರಿ. ಸರಿಯಾಗಿ ಮಿಕ್ಸ್ ಮಾಡಿಕೊಂಡು ಆ ಹಿಟ್ಟಿಗೆ ಒಂದು ಸ್ಪೂನ್ ಆಗೋಷ್ಟು ಉಪ್ಪನ್ನು ಸೇರಿಸ್ಕೊತಾ ಇದ್ದೀನಿ. ಒಂದು ಸ್ಪೂನ್ ಆಗೋಷ್ಟು ಜೀರಿಗೆಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೊತಾ ಇದ್ದೀನಿ. ಇಲ್ಲಿ ಎರಡು ಈರುಳ್ಳಿಯನ್ನು ಹೆಚ್ಚಿಟ್ಕೊಂಡಿದ್ದೀನಿ. ಹಾಗೆ ಕಟ್ ಮಾಡಿರುವಂತಹ ಸಬ್ಬಸಿಗೆ ಸೊಪ್ಪು, ಹಾಗೆ ಹೆರ್ಜಿರುವಂತಹ ಗಜ್ಜರಿ, ಹಾಗೆ ಜಜ್ಜಿರುವಂತಹ ಖಾರ, ಹಾಗೆ ಕಟ್ ಮಾಡಿರುವಂಥ ಕರಿಬೇವು ಕೊತ್ತಂಬರಿಯನ್ನು ಕೂಡ ನಾನಿಲ್ಲಿ ಸೇರಿಸ್ಕೋತಾ ಇದ್ದೀನಿ. ನಾನಿಲ್ಲಿ ಯಾವುದೇ ಸೋಡಾವನ್ನು ಬಳಸ್ಕೊಳ್ತಾ ಇಲ್ಲ. ಹಿಟ್ಟು ಸರಿಯಾಗಿ ಹುದುಗಿ ಬಂದಿರೋದಕ್ಕೋಸ್ಕರ ನಾನಿಲ್ಲಿ ಸೋಡಾವನ್ನು ಬಳಸ್ಕೊಂಡಿಲ್ಲ. ನೀವು ಬೇಕಿದ್ದರೆ ಬಳಸ್ಕೋಬೋದು. ಹಿಟ್ಟು ಹುದುಗಿ ಬಂದಿಲ್ಲ, ಉಬ್ಬಿ ಬಂದಿಲ್ಲ ಅಂತಂದರೆ ಸ್ವಲ್ಪ ಕಾಲು ಸ್ಪೂನ್ ಆಗುವಷ್ಟು ಸೋಡಾವನ್ನು ಹಾಕ್ಕೋಬೋದು. ಅದರಿಂದ ಪಡ್ಡು ಕೂಡ ಉಬ್ಬಿ ಬರುತ್ತೆ, ಹಾಗೆ ಮೃದುವಾಗಿ ಬರುತ್ತವೆ. ನಾನೇನಿಲ್ಲಿ ಬಳಸ್ಕೊಂಡಿಲ್ಲ. ಹಿಟ್ಟು ಸರಿಯಾಗಿ ಹುದುಗಿ ಬಂದಿರೋದಕ್ಕೋಸ್ಕರ ನಾನಿಲ್ಲಿ ಬಳಸಿಲ್ಲ. ಇದನ್ನು ಸರಿಯಾಗಿ ಮಿಕ್ಸ್ ಮಾಡಬೇಕು. ತರಕಾರಿ ಹಾಗೂ ಸೊಪ್ಪುಗಳೆಲ್ಲ ಸರಿಯಾಗಿ ಹಿಟ್ಟಿನಲ್ಲಿ ಬೆರೆತ್ಕೊಳ್ಳೋ ಹಾಗೆ ಸೇರಿಸ್ಕೋಬೇಕು. ಹಿಟ್ಟು ಇಷ್ಟು ಗಟ್ಟಿನೇ ಇರಲಿ, ಪಡ್ಡು ಒಮ್ಮೊಮ್ಮೆ ಎದ್ದು ಬರಲ್ಲ ಹಂಚಿನಲ್ಲಿ, ಅದಕ್ಕೋಸ್ಕರ ನಾನು ಇಷ್ಟು ಗಟ್ಟಿ ಹಿಟ್ಟನ್ನೇ ಬಳಸ್ಕೋತಿದ್ದೀನಿ. ನೀವು ಬೇಕಿದ್ದರೆ ಸ್ವಲ್ಪ ನೀರನ್ನು ಕೂಡ ಸೇರಿಸ್ಕೋಬೋದು. ನಾನು ಇದೇ ಗ ಥರನಾಗಿ ಗಟ್ಟಿಯಾಗಿ ಹಾಕ್ತಿದ್ದೀನಿ.
ಈಗ ಜೋರು ಉರಿಯಲ್ಲಿ ಹಂಚನ್ನು ಇಟ್ಕೊಂಡು ಕಾಸ್ಕೊಳ್ಳೋಣ. ಕಾದಿರೋ ಹಂಚಿಗೆ ಒಂದು ಎರಡೆರಡು ಡ್ರಾಪ್ಸ್ ಆಗೋಷ್ಟು ಎಣ್ಣೆನ ಸೇರಿಸ್ಕೊಳ್ತಾ ಇದ್ದೀನಿ. ನೀವು ಬೇಕಿದ್ದರೆ ತುಪ್ಪ ಬೇಕಾದರೂ ಸೇರಿಸ್ಕೋಬೋದು, ಬೆಣ್ಣೆ ಬೇಕಾದರೂ ಸೇರಿಸ್ಕೋಬೋದು. ನಾನು ಮಾತ್ರ ಇಲ್ಲಿ ಎಣ್ಣೆನ ಸೇರಿಸ್ಕೋತಿದ್ದೀನಿ. ತುಪ್ಪ ಸೇರಿಸ್ಕೊಂಡ್ರೆ ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ನಾನು ಇಲ್ಲಿ ಎಣ್ಣೆಯನ್ನೇ ಬಳಸಿದ್ದೀನಿ. ಎಣ್ಣೆ ಬಿಸಿಯಾದ ಮೇಲೆ ಈಗ ಹಿಟ್ಟನ್ನು ಹಾಕ್ತಿದ್ದೀನಿ. ಸ್ವಲ್ಪ ಸ್ವಲ್ಪನೇ ಹಾಕ್ತಿದ್ದೀನಿ. ಪೂರ್ತಿ ಹಾಕಿದರೆ ಉಬ್ಬಿ ಬರುತ್ತೆ ಅನ್ನೋದಕ್ಕೋಸ್ಕರ ಸ್ವಲ್ಪ ಸ್ವಲ್ಪನೇ ಹಾಕ್ತಾಯಿದ್ದೀನಿ. ಒಂದು ಸೌಟ್ ಹಿಟ್ಟಲ್ಲಿ ನಾಲ್ಕು ಪಡ್ಡುಗಳು ಕೂಡ ಬರ್ತವೆ. ಎಣ್ಣೆ ಕಾಯ್ದಿರೋಕ್ಕೋಸ್ಕರ ಫ್ಲೇಮನ್ನು ಕಡಿಮೆ ಮಾಡ್ಕೊಂಡಿದ್ದೀನಿ. ಈಗ ಮೀಡಿಯಮ್ ಫ್ಲೇಮಲ್ಲಿ ಬಾಯನ್ನು ಮುಚ್ಚಿ ಒಂದೆರಡು ನಿಮಿಷ ಹೈ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ಒಂದೆರಡು ನಿಮಿಷ ಲೋ ಫ್ಲೇಮಲ್ಲಿಟ್ಟು ಬೇಯಿಸ್ಕೊಳ್ಳೋಣ. ಅದರಿಂದ ಪೂರ್ತಿಯಾಗಿ ಹಬೆ ತುಂಬಿ ಪಡ್ಡುಗಳು ತುಂಬ ಉಬ್ಬಿ ಬರುತ್ತವೆ. ಲೋ ಫ್ಲೇಮಲ್ಲಿ ಬೇಯಿಸ್ಕೊಳ್ಳೋದ್ರಿಂದ ಸರಿಯಾಗಿ ಒಳಗಡೆ ತರಕಾರಿ ಎಲ್ಲ ಬೇಯುತ್ತೆ ಅನ್ನೋದಕ್ಕೋಸ್ಕರ ಲೋ ಮತ್ತು ಹೈ ಫ್ಲೇಮ್ಗಳಲ್ಲಿ ಬೇಯಿಸ್ಕೊಳ್ತಾ ಇದ್ದೀನಿ. ನೋಡಿ, ಈಗ ಸರಿಯಾಗಿ ಬೆಂದಿವೆ ನೋಡಿ. ಫ್ಲೇಮ್ ಕೂಡ ಸರಿಯಾಗಿ ಹಿಡಿದಿದೆ ಎಲ್ಲ ಕಡೆಯೂ ಕೂಡ. ಈಗ ಎಲ್ಲ ಪಡ್ಡುಗಳನ್ನು ಕೂಡ ಉಲ್ಟಾ ಮಾಡಿ ಹಾಕೋಣ. ನೋಡಿ, ಸರಿಯಾಗಿ ಹೊಂಬಣ್ಣ ಬಂದಿವೆ ಎಲ್ಲ ಪಡ್ಡುಗಳು. ಮೇಲ್ಗಡೆ ಬೇಕಿದ್ದರೆ ನೀವು ತುಪ್ಪ ಕೂಡ ಸೇರಿಸ್ಕೋಬೋದು. ನಾನಿಲ್ಲಿ ಏನೂ ಸೇರಿಸ್ಕೊಂಡಿಲ್ಲ, ತುಪ್ಪ ಎಣ್ಣೆ ಏನೂ ಸೇರಿಸ್ಕೊಂಡಿಲ್ಲ, ಅಷ್ಟೇ ತಿರುವು ಹಾಕ್ತಿದ್ದೇನೆ. ಬೇಕಿದ್ದರೆ ನೀವು ಸೇರಿಸ್ಕೋಬೋದು, ಇನ್ನೂ ಟೇಸ್ಟ್ ಚೆನ್ನಾಗಿ ಬರುತ್ತೆ. ಒಂದೆರಡು ನಿಮಿಷ ಬೇಯಿಸ್ಬಿಟ್ಟು ಮತ್ತೆ ತೆಗ್ಕೊಂಬಿಡೋಣ. ಇದನ್ನು ಕಾಯಿ ಚಟ್ನಿ ಅಥವಾ ಪುದೀನ ಚಟ್ನಿ ಜೊತೆ ತಿನ್ನೋದಕ್ಕೆ ತುಂಬ ಚೆನ್ನಾಗಿರುತ್ತೆ.
ಹಾಗೆ ಕೂಡ ತಿನ್ಬೋದು. ನಾನಿಲ್ಲಿ ಕಾಯಿ ಚಟ್ನಿ ಜೊತೆ ತಿಂತಾಯಿದ್ದೀನಿ. ನೋಡಿ, ಒಂದು ಒಡೆದು ನೋಡಿದ್ರೆ ಯಾವ ಥರ ಬೆಂದಿದೆ ಅಂತ ನಿಮಗೂ ಕೂಡ ಗೊತ್ತಾಗುತ್ತೆ, ಯಾವ ಥರ ಮೆತ್ತಗೆ ಬಂದಿದೆ ಅಂತ ಕೂಡ ನಿಮಗೂ ಕೂಡ ಗೊತ್ತಾಗುತ್ತೆ. ಹೌದಾ, ಎಷ್ಟು ಸಾಫ್ಟಾಗಿವೆ. ನೀವು ಕೂಡ ಮಾಡ್ಕೊತೀನಿ. ಧನ್ಯವಾದಗಳು.